ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಭೀಮನಗೌಡ ಹಾದಿಮನಿ ಅವರಿಗೆ ಅರ್ಥಪೂರ್ಣ ವಿದಾಯ, ನಲವತ್ತು ವರ್ಷಗಳ ಅತ್ಯುನ್ನತ ಸೇವೆಗೆ ಗೌರವ. ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯಲ್ಲಿ ನಾಲ್ಕು ದಶಕಗಳ ಉಜ್ವಲ ಸೇವೆಯನ್ನ ಸಲ್ಲಿಸಿ ನಿವೃತ್ತಿಯಾದ ಶ್ರೀಯುತ ಭೀಮನಗೌಡ ಹಾದಿಮನಿ ಅವರಿಗೆ ತಾಳಿಕೋಟೆ ಘಟಕದ ವತಿಯಿಂದ ಅರ್ಥಪೂರ್ಣ ವಿದಾಯವನ್ನ ನೀಡಲಾಯಿತು. ಮುದ್ದೇಬಿಹಾಳದಲ್ಲಿ ಹದಿನೈದು ವರ್ಷಗಳ ಕಾಲ ಚಾಲಕರಾಗಿ ಕಾರ್ಯವನ್ನ ನಿರ್ವಹಿಸಿ ಬಳಿಕ ಇಳಕಲ್ ಘಟಕದಲ್ಲಿ ನಾಲ್ಕು ವರ್ಷ ಸೇವೆ ಸಲ್ಲಿಸಿದ ಭೀಮನಗೌಡ ಅವರು ನಂತರ ತಾಳಿಕೋಟೆ ಘಟಕಕ್ಕೆ ವರ್ಗಾವಣೆಯಾಗಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಮಾದರಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರ ಅಪರೂಪದ ನಿಷ್ಠೆ ಹಾಗೂ ಸೇವಾಭಿಮಾನಕ್ಕಾಗಿ ಇವರಿಗೆ ಜಿಲ್ಲಾಧಿಕಾರಿ ವಿಜಯಪುರ ಅವರಿಂದ ಪ್ರಶಸ್ತಿ ಲಭಿಸಿದ್ದು, ಹದಿನೈದು ವರ್ಷಗಳ ಅಪಘಾತ ರಹಿತ ಚಾಲನೆಯಿಂದ ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳ ಬಂಗಾರದ ಪದಕ ಮತ್ತು ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ವರದಿ ಸಂಗನಗೌಡ ಗಬಸಾವಳಗಿ, Viva news Kannada.
ನನಗೆ ತುಂಬ ಖುಷಿಯಾಯಿತು. ಯಾಕೆ ಅಂತಂದರೆ ಇಲ್ಲಿ ನಾನು ಬಹುಶಃ ಇಷ್ಟು ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಇಷ್ಟೊಂದು ಅಭಿಮಾನಿಗಳು ಅದಾರಂತ ನನಗೆ ಇಲ್ಲಿ ಬಂದಿದ್ದು ಭಾಳ ಆಶ್ಚರ್ಯ ಆಯಿತು. ನಾನು ಭಾಳಷ್ಟು ನಿವೃತ್ತಿ ಕಾರ್ಯಕ್ರಮಗಳನ್ನು ನೋಡಿದ್ದೀನಿ, ಆದರೆ ಈ ಥರ ಹಾದಿಮನಿಯವರಾಗಲಿ ಸಗರವರಾಗಲಿ ನಿಮ್ಮೆಲ್ಲರ ಒಂದು ಸ್ನೇಹ ಸಂಪಾದನೆ ಮಾಡಿದ್ದು ಭಾಳ ನನಗೆ ಖುಷಿ ಕೊಡ್ತದೆ. ಒಬ್ಬ ವ್ಯಕ್ತಿ ಅಪಾಯಿಂಟ್ ಆದಮೇಲೆ ನಾನಾ ಹುದ್ದೆಗಳಲ್ಲಿ ಅಥವಾ ನಾನಾ ಘಟಕಗಳಲ್ಲಿ ನಾನಾ ಸ್ಥಳಗಳಲ್ಲಿ ಕೆಲಸ ಮಾಡ್ತಾರೆ. ಆದರೆ ಎಲ್ಲ ಸ್ಥಳಗಳಲ್ಲಿ ಹೋದಾಗ ಅವರಲ್ಲಿ ಎಲ್ಲರನ್ನೂ ಹಚ್ಕೊಂಡು ಸ್ನೇಹಿತರಾಗಿ ಮಾಡಿಕೊಂಡು ಅವ್ರೇನು ಬಾಳೋದಿದೆಯಲ್ಲ, ಅದೇ ನಿಜವಾದ ಒಂದು ನಮ್ಮ ವೃತ್ತಿ ಜೀವನ ಅಂತ ಹೇಳ್ಬೋದು.